ಬರ್ರಿ ಅಣ್ಣ ಒಳಕ್ಕೆ. ಯಾವ ಊರಾರು? ನಾವು ತುಂಬ ದೂರ ಕಣಪ್ಪ. ಹ್ಞೂ, ಬೆಂಗಳೂರು ಬಿಟ್ಟು ಆ ಕಡೆ ಹಳ್ಳಿ ನಮ್ಮದು, ತುಂಬ ದೂರ ಐತೆ. ಅದಕ್ಕೆ ಯಾರೋ ಹೇಳಿದ್ರು ಹಿಂಗೇನೆ, ಅದಕ್ಕೆ ನೀನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನಮಗೆ ಜಮೀನಾಗ ಇವಾಗ ನೀರಿಲ್ಲ ಕಣಪ್ಪ, ಅದಕ್ಕಾಗಿ ನಾವು ಬೋರ್ ಚೆನ್ನಾಗಿ ಪಾಯಿಂಟ್ ಮಾಡ್ತೀಯಾ ಅಂತೇಳಿ ಹೇಳಿದರು. ನಾವು ಒಂದೆರಡು ಬೋರ್ ಹಾಕಿಸ್ಬೇಕಾಗಿತ್ತು, ಅದಕ್ಕೆ ಬತ್ತಿದ್ದೇನಪ್ಪ. ಕರ್ಕೊಂಡು ಹೋಗ್ತೀವಿ ನಾವೇ, ಕಾರ್ನ ಕರ್ಕೊಂಡು ಹೋಗಿ ಕರ್ಕೊಂಬಂದು ಬಿಡ್ತೀವಿ. ನೀನು ಎಷ್ಟು ಕೇಳ್ತೀಯ ಅಷ್ಟು ಕೊಡ್ತೀವಿ ಕಣಪ್ಪ ದುಡ್ಡು. ಹ್ಞೂ, ನಿಜವಾಗ್ಲೂ ಕೊಡ್ತೀನಿ ಕಣಪ್ಪ. ಈಗಲೇ ಬೇಕಾದ್ರೆ ಐವತ್ತು ಸಾವಿರ ಕೈಯಾಗ ಇಕ್ತೀನಿ. ನಮ್ಗೆ ಒಟ್ಟಿನಲ್ಲಿ ನೀರು ಬೇಕು, ದುಡ್ಡೇನು ಬೇಜಾನ್ ದುಡ್ಡು ಐತೆ. ಹ್ಞೂ, ನಾಲ್ಕು ಸಾವಿರ ಐದು ಸಾವಿರ ಅಡಿಕೆ ಗಿಡ ಇದ್ದಾವೆ, ಹಾಂ, ಮಸ್ತಾಗಿ ಬೋರ್ ಇದ್ದಾವೆ. ಏನು ಮಾಡ್ತೀಯ, ನೀರು ಗೊತ್ತಿಲ್ಲ. ಅದಕ್ಕಾಗಿ ಕಣಪ್ಪ ನಿನ್ನ ಅಮ್ಮಯ್ಯ ಬಾರಪ್ಪ ಅಂತ ಹೋಗೋಣ. ಈಗ ಅಣ್ಣ ನನಗೆ ಯಾಕನ ಆರೋಗ್ಯ ಸೇನಕ್ಕಿಲ್ಲ. ಹ್ಞೂ, ನಾನು ಬರಂಗಿದ್ರೇನು ಎಳಿಸ್ಕೊಂತಿರ್ಲಿಲ್ಲ, ಬಂದುಬಿಡ್ತಿದ್ದೆ. ಆರೋಗ್ಯ ಚೆನ್ನಾಗಿಲ್ಲ ಕಣಣ್ಣ, ಬರ್ತೀನಿ ಇನ್ನೊಂದೆರಡು ದಿನ ಲೇಟ್, ಇನ್ನೊಂದು ವಾರ ಬಿಟ್ಟು. ಯಾಕೆ ನನಗೆ ಒಂಥರ ಸುಸ್ತು, ಕೈಕಾಲೆಲ್ಲ ಇದು, ಅದಕ್ಕೆ ರೆಸ್ಟ್ ಮಾಡ್ತಾಯಿದ್ದೀನಿ. ಹ್ಞೂ, ಡಾಕ್ಟ್ರು ಎಲ್ಗೂ ಹೋಗ್ಬೇಡ ರೆಸ್ಟ್ ಮಾಡಪ್ಪ ಅಂತೇಳಿ ಹೇಳೇವ್ರಿ. ಅದಕ್ಕೇ ಇನ್ನು ಇದ್ರಾಗ ಹೋಗೋದಂತೂ ಆಗಲ್ಲ ಕಣಣ್ಣ, ದೂರ ಬರ ಇಲ್ಲೇ ಎಲ್ಲ ನಾಗಿದ್ರೆ ತೀರಾ ಬತ್ತಿದ್ದೆ, ದೂರ ಬರ ಅಂದರೆ ಆಗಲ್ಲ ಕಣಣ್ಣ. ಅದಕ್ಕೆ ಒಂದು ಎರಡು ದಿನ ಹೋಗೋದು ಬೇಡ ಅಂತೇಳಿ ಒಂದೆರಡು ದಿನ ಬೋರ್ ಪಾಯಿಂಟ್ ಮಾಡೋದನ್ನ ನಿಲ್ಲಿಸ್ಬಿಟ್ಟೈನಿ. ಹ್ಞೂ, ಇವಾಗ ಸದ್ಯಕ್ಕೆ ಮಳೆ ಬತ್ತೈತೆ, ಮಳೆಗಾಲ ನೋಡ್ಕೊಂಡು ಇವಾಗ ಸದ್ಯಕ್ಕೆ ಅವು ಏನಿದಾವೆ ಅವನ್ನೆಲ್ಲ ಈಗ ಕೇಳ್ರಂಗೆ ಬಂದು ಬೇಕಾರೆ ಮಾಡಿಕೊಟ್ಬಿಡ್ತೀನಿ. ನಂದು ಈ ತಿಂಗಳು ಕಳಿಬೇಕಣ್ಣ. ಹ್ಞೂ, ಯಾಕಂದರೆ ನನಗೆ ಸೇನಕ್ಕಿಲ್ಲ, ಆರೋಗ್ಯ ಸಮಸ್ಯೆ ಇರೋದ್ರಿಂದನ ಹೇಳ್ತಾ ಇದ್ದೀನಿ, ಅದಕ್ಕಾಗಿ ಅಣ್ಣ. ಅಲ್ಲ ನೋಡಪ್ಪ, ಏನ ಸ್ವಲ್ಪ ನಾವು ಹಿಂಗೆ ನಮ್ಮ ಕಾರಲ್ಲೇ ಅಲ್ಲೂ ಇಲ್ಲೂ ನಿಲ್ಲಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿಸ್ಕೊಂಡೇ ಕರ್ಕೊಂಡು ಹೋಗ್ತೀವಿ. ಏನೋ ನಿಂದ ಅಮ್ಮಯ್ಯ ನಾಲ್ಕು ಸಾವಿರ ಅಡಿಕೆ ಗಿಡ ಒಣಗೋಗ್ತಾ ಇದ್ದಾವೆ, ಅದಕ್ಕಾಗಿನ. ಹ್ಞೂ, ಏನೋ ನೀನು ಬಂದಿರೋದ್ರಿಂದನ ನಾವು ಒಂದಿಷ್ಟು ಏನೋ ಬೆಳ್ಕೊಂಡು ತಿಂತೀವಿ. ಈಗ ಮಳೆ ನೆಚ್ಕೊಂಡು ಏನು ಮಾಡೋಕ್ಕಾಗಲ್ಲ ಕಣಪ್ಪ, ಬತ್ತೈತೆ ಹೋಗ್ತೈತೆ, ಅದಕ್ಕೇ ಮಳೆ ನೆಚ್ಕೊಂಡು ಏನು ಮಾಡೋಕ್ಕಾಗಲ್ಲ. ನಮ್ಮ ಕಡೆ ಆಲೇ ಹೆಚ್ಚು ಕಡಿಮೆ ಒಂದು ವಾರ ಹದಿನೈದು ದಿವಸ ಆಯಿತು ಮಳೆ ಬಂದಿಲ್ಲ. ಹ್ಞೂ, ನೀರು ಬೇಕೇ ಬೇಕು ಕಣಪ್ಪ, ಅದಕ್ಕೇ ಅದಕ್ಕೆ ಹುಡಿಕೊಂಡು ಬಂದಿದ್ದು. ಯಾತ್ಕು ಚಿಕ್ಕು ಯಾತಂತಿ ಯಾರು ಅಣ್ಣಯ್ಯ? ಏ ಇವ್ರು ಯಾರೋ ಬೆಂಗಳೂರು ಬಿಟ್ಟು ಅತ್ಲಾಗೆಲ್ಲ ಹಳ್ಳಿ ಅಂತಪ್ಪ, ದೂರ್ಲಿಂದ ಬಂದವ್ರೆ. ಅದಕ್ಕೆ ನಾನು ಹಣ ಬರೋಕ್ಕಾಗಲ್ಲ ಕಣಣ್ಣ, ದೂರ ಆದರೆ ಅಂತ ಹೇಳ್ತಾ ಇದ್ದೀನಿ. ಆರೋಗ್ಯ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದೆ, ಮಾತಾಡ್ತಿದ್ದೆ ಅಣ್ಣ ಇಂತ. ಹ್ಞೂ ಅಣ್ಣ, ಅವ್ನಿಗೆ ಯಾಕೆ ಸೇನಕ್ಕಿಲ್ಲ, ಬಲ್ತಕ್ಕೂ ಹೋಗಿಲ್ಲ ಏನಿಲ್ಲ ನೋಡು, ಯಾಕೆ ಸಣ್ಣ ಕೈಯವನಿ. ಹ್ಞೂ, ಯಾಕೆ ಸುಸ್ತಾಗ್ತೈತೆ, ಓಡಾಡೋಕ್ಕಾಗಲ್ಲ ಅಂತ ಅಂತಿದ್ದ. ಅದಕ್ಕೇ ಡಾಕ್ಟ್ರಿಗೆಲ್ಲ ಹೋಗ್ಬೇಡಪ್ಪ, ಒಂದೆರಡು ದಿನ ರೆಸ್ಟ್ ತಕ ಅಂತೇಳಿ ಹೇಳವ್ರು. ಅದಕ್ಕೆ ಇವಾಗ ಇನ್ನಡು ವ್ಯಾಲೆನೇ ಎಲ್ಲೂ ಹೋಗಲ್ಲ. ಅಲ್ಲ, ನಮಗೆ ಈ ರೀತಿ ಸಮಸ್ಯೆ ಇರೋದ್ರಿಂದ ಹೇಳ್ತಾ ಇದ್ದೀವಿ. ನಾನೇ ಬಸ್ನ ಕರ್ಕೊಂಡು ಹೋಗಲ್ಲ, ನಮ್ಮ ಕಾರ್ನ ಕರ್ಕೊಂಡು ಹೋಗಿ ಕರ್ಕೊಂಬಂದ್ಬಿಡ್ತಿದ್ದೆ. ಅದಕ್ಕಾಗಿನ ಏನೋ ದೊಡ್ಡ ಮನ್ಸು ಮಾಡಿ ಬಂದ್ರೆ ನಮಗೂ ಏನೋ ಒಳ್ಳೇದಾಗುತ್ತಲ್ಲ ಅಂಬೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ.
ಇಲ್ಲ ಕಣಣ್ಣ, ಇನ್ನೊಂದು ಎರಡು ದಿವಸ ಸದ್ಯಕ್ಕೆ ಹೋಗಲ್ಲ. ಹ್ಞೂ ನಿಲ್ಲಿಸ್ಬಿಟ್ಟವ್ರು ಇವಾಗ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಸದ್ಯಕ್ಕೆ ಒಂದು ಎರಡು ದಿನ ಎಲ್ಲೂ ಹೋಗ್ಬೇಡಪ್ಪ ಅಂತ. ಆವಾಗ ಹೋಗೋದೇ ಎದ್ದೆಸ್ಕಿಲಿದ್ದು ಇವಾಗ ಸೆನಕ್ಕಿಲ್ವಲ್ಲಣ್ಣ, ಅಯ್ಯಪ್ಪನಿಗೆ ಬಂದ್ರೂ ಸರಿಯಾಗಿ ಮಾಡೋಕ್ಕಾಗಲ್ಲ. ಈಗ ಮಾಡಿದ ಮೇಲೆ ನಿಮ್ಗೂ ಒಂಥರ ಖುಷಿ ಆಗಬೇಕು, ಪಾಯಿಂಟ್ ಮಾಡಿದ ಮೇಲೆ ಗಳಪ್ಪ ಇಂಥರ ಅಲ್ಲಿಂದ ಕರ್ಕೊಂಬಂದ್ವಿ ಹಿಂಗಾಯ್ತು ಅಂತೇಳಿ ನಿಮಗೂ ಸಂತೋಷ ಆಗಬೇಕು. ಆದರೆ ಅಯ್ಯಪ್ಪಗೆ ಚೆನ್ನಾಗಿರೋದ್ರೆ ಚೆನ್ನಾಗಿಲ್ವಲ್ಲ, ಅದಕ್ಕೆ ಇನ್ನು ಈ ತಿಂಗಳು ಮುಗಿಯೋ ತನಕ ಎಲ್ಲೂ ಹೋಗಲ್ಲ ಕಣಣ್ಣ, ನಿಲ್ಲಿಸ್ಬಿಟ್ಟೈತೆ ಸದ್ಯಕ್ಕೆ. ಬೋರ್ ಪಾಯಿಂಟ್ ಮಾಡೋದ ನಿಲ್ಲಿಸ್ಬಿಟ್ಟೈತಿ. ಹ್ಞೂ ಈ ತಿಂಗಳು ಮುಗಿಯೋ ತನಕ ಎಲ್ಲೂ ಹೋಗಲ್ಲ. ಹಂಗೆ ಮಳೆಗಾಲ ಇರೋ ಅಂಥವು ನೀರು ಇಕ್ಕೊಂಡು ಹಂಗೆ ಒಂದಿಷ್ಟು ಅನುಸರಿಸ್ಕೊಳ್ರಿ. ಇನ್ನೇನು ಮಾಡೋಕ್ಕಾಗುತ್ತೆ, ತಿಂಗಳು ಮುಗಿಯೋ ತನಕನ ಅಯ್ಯಪ್ಪಂತೂ ಎಲ್ಲಿಗೂ ಬರಲ್ಲಣ್ಣ, ಅಯ್ಯಪ್ಪಗೆ ಚೆನ್ನಾಗಿಲ್ಲ. ಆಸ್ಪತ್ರೆಗೆ ಹೋಗಿ ಈಗ ಐದು ಸಾವಿರ ರೂಪಾಯಿ ಖರ್ಚಾಗೈತಿ, ತೋರಿಸ್ಕೊಂಡು ಕರ್ಕೊಂಬಂದಿದ್ದೀವಿ. ಹ್ಞೂ ಇದ್ಕಿದ್ದಂಗೆ ಪಾಪ ಅಯ್ಯಪ್ಪಗೆ ಯಾಕೆ ಚೆನ್ನಾಗಿಲ್ದಂಗೆ ಆಗಿತ್ತು, ಎದ್ದಿರಲಿಲ್ಲ. ಹ್ಞೂ ಟೈಫಾಯ್ಡ್ ಆಗಿತ್ತು, ಒಂದಲ್ಲ ಅಯ್ಯಪ್ಪ ಕಾಯಿಲೆ, ಅದಕ್ಕಾಗಿಯೇ.
ಸರಿಯಪ್ಪ ಆಯ್ತು, ನೀನು ಹುಷಾರಾದ್ಮೇಲೆ ಫೋನ್ ಮಾಡು. ಫೋನ್ ನಂಬರ್ ಕೊಟ್ಟಿದ್ನಲ್ಲ, ಆ ನಂಬರ್ಗೆ ಫೋನ್ ಮಾಡು. ಅದಕ್ಕಾಗಿ ನಮ್ಗೆ ಯಾರೋ ಹೇಳಿರ್ ಕಣಪ್ಪ ಅಲ್ಲಿ. ಹ್ಞೂ ಅಲ್ಲಿ ಇವಾಗ ದೂರ್ಲಿಂದರು ನೋಡು, ಅಲ್ಲಿಂದ ಹುಡುಕ್ಯಂಡು ಬಂದಿದ್ವಿ. ನಮಗೇನು ಯಾರು ಇಲ್ಲಿ ಪರಿಚಯ ಇಲ್ಲ ಏನಿಲ್ಲ. ನಾವು ಹಿಂಗೆ ಎಲ್ಲ ನೋಡ್ಕೊಂಡು ಫೋನ್ನಾಗೆಲ್ಲನ ಅದಕ್ಕೆ ಬಂದಿದ್ದು ನಾನು ಹುಡುಕ್ಯಂಡು. ಹ್ಞೂ ನಿನಗಾಗಿ ಹುಡುಕ್ಯಂಡು ಇಲ್ಲಿಗಾನ ಬಂದಿದ್ದೀನಿ ಕಣಪ್ಪ. ನಡೀರಿ ಅಣ್ಣ, ಒಳಕ್ಕೆ ಹೋಗ್ಕೊಳ್ರಿ, ಕಾಫಿ ಕುಡೀರಿ ಅಂತಿ.
ಬರ್ರಿ ಅಣ್ಣ, ಊಟ ಮಾಡಿರಂತೆ ಬರ್ರಿ.
ಬೇಡ ಬೇಡ ಬೇಡ, ನಾವು ಯಾರ ಮನೇಲೂ ಕಾಫಿ ಟೀ ಏನೂ ತಗೊಳ್ಳಲ್ಲ. ಯಾಕಂದರೆ ಕಾಫಿ ಟೀ ಏನೂ ಕುಡಿಯೋದಿಲ್ಲ ಕಣಮ್ಮ, ಏನು ಬೇಡ. ಈಗಿನ ಊಟ ಮಾಡ್ಕೊಂಬಂದೆ, ಬರೋ ದಾರಿಲಿ ಹೋಟ್ಲಿತ್ತು, ಊಟ ಮಾಡ್ಕೊಂಡು ಬಂದಿದ್ದೀನಿ. ಈಗ ನಮ್ಮ ಒಟ್ಟಿನಲ್ಲಿ ಸಿದ್ಲಿಂಗ ಅವ್ರು ಬಂದು ನಮಗೆ ಮಾಡಿಕೊಟ್ರೆ ನಾವೇನೋ ಚೆನ್ನಾಗಿರ್ತೀವಮ್ಮ. ಹ್ಞೂ ಬರ್ತಾ ಹೋಗ್ತಾ ಬೇಕಾದರೆ ನಾವು ಪರಿಚಯ ಮಾಡ್ಕೊಂಡು ಚೆನ್ನಾಗಿರ್ತೀವಿ. ಇವಾಗ ಸದ್ಯಕ್ಕಂತೂ ಸಿದ್ಲಿಂಗ ಅವ್ರು ಬಂದು ನಮಗೆ ಪಾಯಿಂಟ್ ಮಾಡಿಕೊಡ್ಬೇಕು. ಸರಿ ಆಯ್ತು ಬಿಡೋಣ, ಸೆನಕದಾಗ ಬಂದು ಮಾಡಿಕೊಡ್ತಾರೆ, ನೀನೇನು ತಲೆ ಕೆಡಿಸ್ಕೋಬೇಡ. ಹ್ಞೂ ನಾನೇ ಹೇಳ್ತೀನಿ, ಫೋನ್ ಮಾಡ್ತೀನಿ ಬೇಕಾದ್ರೆ. ಫೋನ್ ನಂಬರ್ ಕೊಟ್ಟಿದ್ದೀಯಾ, ಮಾಡ್ತೀನಿ ಹೇಳ್ಬಿಡು. ಹ್ಞೂ ಸಿದ್ಲಿಂಗ ಅಂತ ಐತಲ್ಲ, ಇಸ್ಕೊಂಡು ಬೇಕಾದ್ರೆ ಮಾಡ್ತೀನಿ. ಸರಿ ಆಯ್ತು ಹೇಳಪ್ಪ, ಅಷ್ಟು ಮಾಡಿರಿ. ಹ್ಞೂ ಏನೋ ನಾನು ಹುಡ್ಕೊಂಡು ಬಂದೆ ಹೇಳವ್ರಂತ, ಪಾಪ ಚೆನ್ನಾಗಿಲ್ಲ ಹುಷಾರಿಲ್ಲ ಅಂದಾಗ ನಾನು ಬಲವಂತ ಮಾಡೋದು ಸರಿ ಇರಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ, ಹೊರ್ಡ್ತೀನಿ ಕಣಪ್ಪ ನಾನು. ಏನಕ್ಕಂದಾಗ ನಾನೇ ಬಂದುಬಿಡ್ತೀನಿ ಬಿಡೋಣ. ಹ್ಞೂ ಫೋನ್ ಮಾಡಿ ನಾವೇ ಬರ್ತೀವಿ ಬೇಕಾದ್ರೆ. ಹ್ಞೂ ಏನಿದಿಲ್ಲ, ಫೋನ್ ಮಾಡ್ಕೊಂಡು ಬರ್ತೀವಿ. ಸರಿಯಪ್ಪ ಆಯಿತು, ಹೊರಡ್ತೀನಿ ನಾನು. ಪಾಪ ದೂರದಿಂದ ಬಂದವರೇ, ನನಗೇನೆ ಬರಲ್ಲ ಅಂತ ಹೇಳೋಕ್ಕೆ ಒಂಥರ ಬೇಜಾರಾದಂಗಾಯ್ತು.
ಏನು ಮಾಡೋಕ್ಕಾಗುತ್ತೆ, ಚೆನ್ನಾಗಿಲ್ಲ ಅಂದ್ರೂ ಹೋಗೋಕ್ಕಾಗುತ್ತೆ ಬಿಡು. ಹ್ಞೂ ಚೆನ್ನಾಗಿಲ್ಲ ಅಂದಮೇಲೆ ಅವ್ರಿಗೂ ಅರ್ಥ ಆಗುತ್ತೆ. ನಿನಗೆ ಡಾಕ್ಟ್ರ್ ಹೇಳಿಲ್ವಿ ಎಲ್ಲಿಗೂ ಹೋಗ್ಬೇಡ್ರಿ ಒಂದು ವಾರ, ಎಲ್ಲೂ ಬಿಸಿಲಿಗೂ ಎಲ್ಲೂ ಹೋಗ್ಬಾರ್ದು ಅಂತ. ಹೊಲ್ತಕ್ಕೆ ಸಮೇತ ಹೋಗಿಲ್ಲ ನೀನು. ಹ್ಞೂ ಎಲ್ಲೂ ಹೋಗೋದು ಬೇಡ, ಚೆನ್ನಾಗಾಗತ್ತಕ್ಕ ಸುಮ್ಕೀರು.
ಏನು ಮಾಡೋಕ್ಕಾಗಲ್ಲ. ಹ್ಞೂ ಒಂದೆರಡು ದಿನ ನಿಲ್ಸಿದ್ದೀವಿ ಅಂತ ಹೇಳಿರಿ. ಹ್ಞೂ ಬಿಡು, ಒಂದು ಈ ತಿಂಗಳು ಕಳೆಯೋವರೆಗೂ ಎಲ್ಲೂ ಹೋಗ್ಬೇಡ, ಸುಮ್ಮನೆ ಮಾತ್ರ ನುಂಗ್ಕೊಂಡು ಉಂಡ್ಕೊಂಡು ಚೆನ್ನಾಗಿರೋದು ಕಲಿ. ಹ್ಞೂ ನೀನು ಬರೀ ಅಲ್ಲೂ ಇಲ್ಲೂ ಓಡಾಡ್ತೀಯ, ಅದಕ್ಕೆ ಚೆನ್ನಾಗಿಲ್ದಂಗೆ ಆಗಿರೋದು.
ಹ್ಞೂ ಮತ್ತು ಏನು ಮಾಡೋದು ಇವಾಗ? ಕಿಟ್ಟನು ಬಿಟ್ಟು ಅವರು ಇವಾಗ ರಂಗಿ ಹೊಲ ಕೊಟ್ಟವಳಂತೆ, ಅದನ್ನು ಅಲ್ಲಿ ಎಲ್ಲ ಮಾರ್ಕೊಂಬಂದು ಇಲ್ಲೆಲ್ಲನ ತಾಂಬ್ತೀವಿ ಅಂತ ಹೇಳಿ ಮಾತಾಡ್ತಿದ್ರು. ಅವ್ರಿಗೂ ಒಂದು ಪಾಯಿಂಟ್ ಮಾಡ್ಕೊಂಡು ಕೊಡು, ಒಂದೊಂದು ಎಕರೆ ಬರುತ್ತೆ ಕಿಟ್ಟು ಬಿಟ್ಟು ಇಬ್ಬರೂ ಅವರು ಬೋರ್ ಹಾಕ್ಸಿ ಏನಾದರೂ ಅಡಿಕೆ ಗಿಡ ಮಾಡಲಿ. ಹ್ಞೂ ಅವ್ರ ಅಮ್ಮಿಗಂತೂ ನಾವು ಆಗ್ತಿರ್ಲಿಲ್ಲ, ಮಾಡಿಕೊಡ್ತಿರ್ಲಿಲ್ಲ. ಇವ್ರಿಗಾನೆ ಹುಡುಗರನ್ನ ಚೆನ್ನಾಗಿರಲಿ, ಹುಡುಗರ ಮಕ್ಕ ನೋಡ್ಕೊಂಡು ಮಾಡಿಕೊಡು.
ಹ್ಞೂ ಸರಿ ಆಯ್ತು ಹೇಳಿ ಮಾಡ್ಕೊಡೋಕ್ಕಾಗತ್ತೆ ಬಿಡು. ಆ ಹುಡುಗರ ಮಕ್ಕ ನೋಡ್ಕೊಂಡಾದರೆ ಮಾಡಿಕೊಡ್ತೀನಿ. ಹ್ಞೂ ಅವ್ರಿಗಾದ್ರೆ ನಾನು ಯಾತ್ಯಾತು ಮಾಡಲಿಲ್ಲ, ಮಾಡಿಕೊಡ್ಲಿಲ್ಲ ಬಿಡು. ಹ್ಞೂ ಹುಡುಗರ್ಗ ನಾನು ಮಾಡ್ಕೊಡೋಕ್ಕಾಗುತ್ತಾ? ಹುಡುಗರನ್ನ ಇದು ಮಾಡ್ಕೊಂಡು ಹೋಗ್ಲಿ. ಹಂಗಾರೆ ಇವ ರಂಗಿ ಕೊಟ್ಟವಳೆ ನಮ್ಮ ಗಿಜ್ಜಿಂಬಿ?
ಹ್ಞೂ ಕೊಟ್ಟವ್ರೆ ವೇದಣಯ್ಯ. ಹ್ಞೂ ಕೊಟ್ಟವಳೆ ಅವಳು, ವಿಜಿ ಬಿಡಲಿಲ್ಲ. ಹ್ಞೂ ಪಂಚಾಯ್ತಿಗೆ ಹಾಕಿ ತೀರ್ಮಾನ ಮಾಡಿಸಿದ್ಲು. ಹ್ಞೂ ಕೊಡಲೇಬೇಕು ಎರಡು ಎಕರೆನೇ ಅಂತ. ಇವತ್ತೇ ಹೋಗ್ಯವ್ರಪ್ಪ. ಹ್ಞೂ ಏನೋ ಹೋಗಿ ಎಲ್ಲ ಪೇಪರೆಲ್ಲ ರೆಡಿ ಮಾಡಿಸಿ ಮಾಡ್ತೀವಿ ಅಂತೇಳಿ ಹೋಗಿದಾರೆಲ್ಲ. ಹ್ಞೂ ಹೋಗಿ ಎಲ್ಲ ರೆಡಿ ಮಾಡಿಸಿ ಮಾಡ್ತಾರೆ. ಹ್ಞೂ ಎಲ್ಲರೂ ಮುಂದೆ ಬಿದ್ದು ಅಲ್ಲಿ ಮಾರ್ಕೊಂಬಂದು ಇಲ್ಲೆಲ್ಲ ತಾಂಬ್ತಾರೆ. ಇಲ್ಲಿ ಯಾರಾದರೂ ಮಾರಾರಿದ್ದರೆ ಹೇಳು, ಹ್ಞೂ ಇಲ್ಲಿ ತಾಬೇಕು ಅಂತ ನೋಡ್ತಾರೆ.
ಹೇಳೋಕ್ಕಾಗುತ್ತೆ ಹೇಳು, ಏನಾನ ಮಾರ್ತಿರ್ತಾರೆ ಹಿಂಗೆ. ಹ್ಞೂ ಅವ್ರೇನ ಕರಿಯಣ್ಣರು ಮಾರ್ತೀವಿ ಅಂತಿದ್ರು, ಕರಿಯಣ್ಣರು ಏನಾನ ಮಾರಿನಿ ತಾಮಕ್ಕ ಹೋಗ್ತೀರ ಹೇಳಕ್ರೆ ತಾಂಬ್ಲೇಳಿ.
ಪಾಪ ವಾಸನಪ್ಪ ಒಂದಿಟ್ಟು ಸಿದ್ಲಿಂಗ.
ಹ್ಞೂ ಯಮ್ಮ ಒಂದಿಟ್ಟು ಪರ್ವಿಲ್ಲ ಇವಾಗ. ಹ್ಞೂ ಒಂದೀಟು ಹಿಂಗೆ ಸುಮಾರು ಗೆದ್ದೆ. ಹ್ಞೂ ಚೆನ್ನಾಗಿದ್ದೀನಿ ಇವಾಗ ಸದ್ಯಕ್ಕೆ.
ನಾನು ಅಕ್ಕನೇ ಕಣ್ಣು ಹೆಸ್ರು ತೆಗಿಯೋಣ ಅಂತ ಬಂದು. ಹ್ಞೂ ಗಿಜಿಮೆ ಒಂದಿಟ್ಟು ಕೆಂಡಿದ್ರು ತಾಂಬ ಇಲ್ಲಿ ಯಾರ ಮನೆಯಾಗ ನಾನು. ಹ್ಞೂ ಏನಾನ ಮಲೆ ಹೆಚ್ಚಿರ್ತಾರಲ್ಲ, ಹೋಗಿ ಭಾಗ್ಯಮ್ಮರ ಮನೆಯಾಗ ಯಾರ ಮನೆಯಾಗನ ನಿಟ್ಟು ಕೆಂಡಿದ್ರೆ ತಾಂಬರ್ಗೆ ಹೋಗು. ಹ್ಞೂ ನಾನು ಹಂಚಾಕ್ತೀನಿ. ಹ್ಞೂ ಕಣ್ಣು ಹಸ್ರಾದಂಗೂ ಆಗಿರ್ಬೇಕು ಏನಾನ ನಮ್ಮ ಸಿದ್ಲಿಂಗ್ ಹೋಗಿ. ಹ್ಞೂ ಹೆಂಗಿದೇನಿ ಹೆಂಗಿದೇನಿ ಹೆಂಗೆ ಮನೆ ಕಟ್ತಾ ಎಂತ ಸೆನಕ ಇದ್ದಾನೆ ಅಂತೇಳಿ ಊರಾಗೆಲ್ಲ ಅಂತಾರಲ್ಲ, ಎಲ್ಲ ಕಣ್ಣು ಹಸ್ರಾಗಿರ್ಬೇಕು ಅದಕ್ಕೇನೆ. ಹ್ಞೂ ಹೋಗಿ ಯಾರ ಮನೆಗಾನ ಒಂದಿಟ್ಟು ಕೆಂಡಿದ್ರೆ ತಾಂಬ್ರ ಗಿಜಿಂಬಿ ಹಾಕ್ತೀನಿ ಹೋಗಿ ನಾನೆಲ್ಲ.
ಏ ಬಿಡ ಮತ್ತೆ ಅದೆಲ್ಲ ಏನತ್ತ. ಏ ಸುಮ್ಕಿರ್ ಪಾಪ, ನಿನಗೆ ಗೊತ್ತಾಗಲ್ಲ. ಹ್ಞೂ ಹಾಕ್ಸ್ಕೆ ಸುಮ್ಮನೆ. ನನಗೆ ಹಂಗೆ ಮತ್ತೆ ಯಾರನ ಹಂಗೆ ಇಟ್ಕೆನೆ ನನಗೂ ಚೆನ್ನಾಗಿಲ್ದಂಗೆ ಆಗುತ್ತೆ. ನಮ್ಮ ಮನೆಯಾಗ ನನಗೂ ಕಣ್ಣು ಸಾಕ್ತಾರೆ. ಹ್ಞೂ ಅವಾಗ ಒಟ್ಟು ಒಂದಿಟ್ಟು ವಾಸಿ ಇಟ್ಟು ಮೇಲಾಗುತ್ತೆ.
ಯಪ್ಪ ಹಿಂಗೆ ಕಣಣ್ಣ. ಹ್ಞೂ ಯಾಕೆ ಹೇಳಿರಿ ಹಿಂಗೇನೆ. ಅದಕ್ಕೆ ಮತ್ತು ನನಗೆ ನೋಡೋಕ್ಕಾಗಲ್ಲ. ಯಾಕನ ಒಂಥರ ಸಣ್ಣಕ್ಕಾಗೈತಿ, ಸೇನಕ್ಕಿಲ್ಲ. ಹ್ಞೂ ಏ ಹೋಗು, ಓಡಾಡಿದ್ರೆ ಸುಸ್ತಾಗುತ್ತೆ ಅಂತೈತಿ. ಡ್ಯಾನ್ಸರ್ ಇಲ್ಲ, ಕೆಟ್ಟ ಕಣ್ಣು. ಥೂ, ಮನೆ ಕಟ್ಟಿ ಇಲ್ಲಿಗೆ ಹೊಸ ಮನೆಗೆ ಬಂದಂಗಿಂದಲೂ ಸಿದ್ಲಿಂಗ ಬೋರ್ ಪಾಯಿಂಟ್ ಮಾಡೇ ಮಾಡೇ ಮನೆ ಕಟ್ತಾ ಅಂತೇಳಿ ಮಾತಾಡ್ತಾರೆ. ಒಳ್ಳೆ ಜನ ಇಲ್ಲ ಅದಕ್ಕಾಗಿನ. ಹ್ಞೂ ಏ ಜನದ ಕಣ್ಣು ಸರಿ ಇರಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಸದ್ಯಕ್ಕೆ ಬೋರ್ ಪಾಯಿಂಟ್ ಮಾಡೋದ ನಿಲ್ಲಿಸ್ಬಿಟ್ಟವ್ರೆ. ಯಾಕಂದರೆ ಹುಷಾರಿಲ್ಲ. ಎಲ್ಲಿಂದಲೇ ಎಲ್ಲಿಂದಲೇ ಎಲ್ಲ ಹುಡ್ಕೊಂಬರ್ತಾರೆ. ಬೋರ್ ಪಾಯಿಂಟ್ ಮಾಡೋದ ನಿಲ್ಲಿಸ್ಬಿಟ್ಟಿದ್ದೀನಿ ಅಂತೇಳಿ ಹೇಳ್ತಾ ಇದ್ದೆ. ಯಾಕಂದರೆ ಡಾಕ್ಟ್ರು ರೆಸ್ಟ್ ಮಾಡಬೇಕು ಅಂತ ಹೇಳಿದರು. ಯಾಕೆ ಸೆನಕ್ಕಿರಲಿಲ್ಲ, ಸುಸ್ತು ಟೈಫಾಯ್ಡ್ ಎಲ್ಲ ಆಗಿತ್ತು. ಅದಕ್ಕಾಗಿ ಎಲ್ಲೂ ಹೋಗ್ತಾ ಇಲ್ಲ ಸದ್ಯಕ್ಕೆ. ಹ್ಞೂ ನೋಡ್ತಾ ಇರ್ರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.